ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕುಂಭರಾಶಿಯ ಬಗ್ಗೆ ನಾವು ಇವತ್ತು ಸಂಪೂರ್ಣವಾಗಿ ತಿಳಿಯೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಕುಂಭರಾಶಿಗೆ ಶನಿ ಅಧಿಪತಿ ಅಲ್ವಾ, ಈಗಾಗಲೇ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಹಾಗಾಗಿ ಕುಂಭರಾಶಿಗೆ ಈ ಗುರುಬಲ ಅನ್ನೋದು ಇದೆ. ಅದೊಂದು ಧೈರ್ಯ, ಅದೊಂದು ಶಕ್ತಿ ಅಲ್ವಾ. ಸಾಧಾರಣವಾಗಿ ಕುಂಭರಾಶಿಗೆ ಏನು ಅಂದರೆ ನಿಮ್ಮ ಜೀವನದಲ್ಲಿ ಏನೇ ಬಂದರೂ ನೀವು ಎದುರಿಸ್ತೀರ. ಯಾಕೆ ಅಂದರೆ ಅದೊಂದು ನಿಮಗೆ ಇಲ್ಲಿ ಪ್ಲಸ್ ಪಾಯಿಂಟ್ ಆಗುತ್ತೆ ಈ ಕುಂಭರಾಶಿಯವರಿಗೆ. ಆದರೆ ಈ ಅಂತ್ಯ ಅನ್ನೋದು ಶನಿ ಪ್ರಭಾವ. ಶನಿ ಬಿಟ್ಟು ಹೋಗಬೇಕಾದ್ರೆ ಕೊಟ್ಟು ಹೋಗಬೇಕು ಅನ್ನುವಂತಹ ಸಂದರ್ಭ ಇದೆಯಲ್ಲ, ನಿಮಗೆ ಕೊಡ್ತಾ ಇದ್ದಾನೆ, ಬಟ್ ನಿಮಗೆ ಗೊತ್ತಾಗ್ತಾ ಇಲ್ಲ. ಈ ದಾರಿದ್ರ್ಯನ ಕರೆಕ್ಟಾಗಿ ಕಂಡುಕೊಳ್ಳಿ. ಭಗವಂತ ಕೊಡೋದಕ್ಕೆ ದಾರಿ ಕೊಟ್ಟಿದ್ದಾನೆ ಹೊರತು ಈ ದಾರಿ ನೀವು ನೋಡ್ಕೋಬೇಕು, ಅಂದರೆ ಹುಡುಕ್ಬೇಕು ಅಲ್ವಾ. ನೀವು ಯಾವುದೇ ಒಂದು ಕೆಲಸದಲ್ಲಿ ಯಶಸ್ವಿ ಆಗಬೇಕು ಅನ್ನೋದಾದರೆ ಗುರುಬಲ ಬೇಕೇ ಬೇಕು. ಅದು ಇದೆ, ಬೆಳಕು ಇದೆ ಅಲ್ವಾ. ಹಾಗಾಗಿ ಈ ಸಾಡೆ ಸಾತಿ ಅನ್ನೋದು ಅಂತ್ಯ ಭಾಗದಲ್ಲಿರೋದ್ರಿಂದ ಶನೇಶ್ವರನ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ಹೋಗೋದು ನೀವು ಮರಿಬಾರ್ದು. ಹಾಗೆ ನೀವು ಈ ತೈಲಾಭಿಷೇಕ ಅನ್ನೋದು ನೀವು ಮಾಡಿಸ್ಬೇಕಾಗುತ್ತೆ, ಮರಿಬಾರ್ದು. ಅಂದರೆ ಇದೊಂದು ಮೂಲ. ಇವಾಗ ಅಂದರೆ ಏನು ವಿಷಯ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಈ ಸಾಡೆ ಸಾತಿ ಅಂತ ಅಂದರೆ ಜನ್ಮ ಜಾತಕದಲ್ಲಿ ಏನಾದರೂ ಈ ಶನಿ ಭಗವಾನರು ಬಲಿಷ್ಠವಾಗಿದ್ದರೆ ಸಾಡೆ ಸಾತಿ ನಿಮಗೆ ಏನು ಈ ಅಪ್ಲೈ ಅನ್ನೋದು ಆಗಲ್ಲ. ನೀವು ಈ ಜಾತಕವನ್ನು ಸರಿಯಾಗಿ ವೀಕ್ಷಣೆ ಮಾಡಿಸಿಕೊಳ್ಳಿ. ಅಕ್ಕಪಕ್ಕದವರು ಏನಾದರೂ ಹತ್ರ ಹತ್ತಿರದಲ್ಲಿ ಯಾರಾದರೂ ಇದ್ದರೆ ಅವ್ರ ಹತ್ರ ತೊಗೊಂಡೋಗಿ ಸ್ವಲ್ಪ ನೀವು ವೀಕ್ಷಣೆ ಮಾಡಿಸ್ಕೊಳ್ಳಿ. ಮತ್ತು ನೀವು ಈ ಗುರುಬಲ ಅಂತೂ ನಿಮಗೆ ಒಳ್ಳೆಯದನ್ನೇ ಮಾಡ್ತಾ ಇದೆ, ತುಂಬ ಜೀವನದಲ್ಲಿ ಸಂತೋಷವಾಗ್ತಾ ಇದೆ ಅಲ್ವಾ. ಈ ಕುಟುಂಬ ಧನಸ್ಥಾನ ಅಂದರೆ ವಿದ್ಯಾಭ್ಯಾಸ ಲಾಭಸ್ಥಾನಕ್ಕೆ ಇಷ್ಟಕ್ಕೂ ನಿಮಗೆ ಅಧಿಪತಿಯಾದಂತಹ ಈ ಗುರು ತುಂಬ ಚೆನ್ನಾಗಿರೋದ್ರಿಂದ ಕುಟುಂಬದಲ್ಲಿ ವೃದ್ಧಿಯನ್ನು ಕಾಣ್ತೀರಾ ಮತ್ತು ನಿಮಗೆ ಧನಾಭಿವೃದ್ಧಿ ಆಗುತ್ತೆ. ವಿದ್ಯೆಯಲ್ಲಂತೂ ಏನು ಸಮಸ್ಯೆ ಇಲ್ಲ. ಹಾಗಾಗಿ ನಿಮಗೆ ಈ ಲಾಭಗಳು ಅನ್ನೋದು ನೀವು ಹೆಚ್ಚು ಹೆಚ್ಚಾಗಿ ನೋಡ್ತಾ ಹೋಗ್ತೀರಾ. ಅಂದರೆ ನಾನು ನಿಮ್ಗೆ ಹೇಳ್ತಾ ಇರೋದು ಕೋಟಿಗಟ್ಟಲೆ ಸಂಪಾದನೆ ಮಾಡ್ತೀರಾ ಅಂತ ಅಲ್ಲ, ಲಾಭ ಅನ್ನೋದು ನೋಡ್ತೀರಾ, ನಿಮಗೆ ಬರುತ್ತೆ ಲಾಭ ಅನ್ನೋದು ಅಲ್ವಾ. ಇಷ್ಟೆಲ್ಲ ಈ ಪಾಸಿಟಿವ್ ಅನ್ನೋದು ಈ ಗುರು ಕೊಟ್ಟು ಬಿಡ್ತಾರೆ. ಶನಿ ಅಂತ್ಯ, ಶನಿ ಆದ್ದರಿಂದ ತುಂಬ ಪ್ರಭಾವ ಇರಲ್ಲ. ಶನಿಗೂ ಏನು ಪರಿಹಾರಗಳು ಬೇಡ. ಆದರೆ ಈ ರಾಶಿಯಿಂದ ಮೂರು ಮತ್ತು ಹತ್ತನೇ ಮನೆ ಅಧಿಪತಿಯಾಗಿರತಕ್ಕಂತಹ ಈ ಕುಜ ಚೆನ್ನಾಗಿಲ್ಲ. ಕುಜ ಏನಾಗಿದ್ದಾರೆ ಅಂದರೆ ನಿಮಗೆ ಹದಿಮೂರನೇ ತಾರೀಕಿನವರೆಗೂ ಅಷ್ಟಮ ಸ್ಥಾನದಲ್ಲಿ ಇರ್ತಾರೆ, ಕುಜ ದೋಷದಲ್ಲಿ ಇರ್ತೀರ. ಅದಾದ ಮೇಲೆ ನಿಮಗೆ ಭಾಗ್ಯಸ್ಥಾನಕ್ಕೆ ಬರ್ತಾರೆ. ಅದರಲ್ಲೂ ಕೂಡ ಈ ಕುಜ ಚೆನ್ನಾಗಿಲ್ಲ. ನಿಮಗೆ ಕುಜ ಏನಾಗ್ತಾ ಇದೆ ಅಂದರೆ ರಿಯಲ್ ಎಸ್ಟೇಟ್ ಏನಾದರೂ ಮಾಡ್ತಾ ಇದ್ದರೆ ಈ ವ್ಯಾಪಾರ ವಹಿವಾಟು ಈ ಬಿಸ್ನೆಸ್ಗಳು ಮಾಡೋದಕ್ಕೆ ನಿಮಗೆ ಸಪೋರ್ಟ್ ಅನ್ನೋದು ಮಾಡಲ್ಲ ಅಷ್ಟೇ. ಮತ್ತು ಈ ಕೂಲಿ ಕೆಲಸ ಮಾಡೋರಿಗೆ, ರೈತರಿಗೆ ಅಷ್ಟು ಚೆನ್ನಾಗಿಲ್ಲ. ಮತ್ತು ಯಾರಾದರೂ ಈ ಮನೇನ ಭೂಮಿನ ಪೂಜೆ ಮಾಡಿ ತಿಂಗಳು ಶುರು ಮಾಡಬೇಕಾ ಅನ್ನೋದು ಅಲ್ವಾ ಇರುತ್ತೆ, ಅದನ್ನು ಶಿಫ್ಟ್ ಮಾಡಿ ಸ್ವಲ್ಪ ಮುಂದಕ್ಕೆ ಹಾಕಿ. ಕುಜ ಚೆನ್ನಾಗಿಲ್ಲ, ಅದಕ್ಕೋಸ್ಕರ ಏನಾದರೂ ನೀವು ಹೊಸದಾಗಿ ಖರೀದಿ ಮಾಡಬೇಕು, ಈ ಸೈಟ್ ಅನ್ನೋದು ತಗೋಬೇಕು, ಮನೆ ಕಟ್ಟಿಸ್ಬೇಕು ಅನ್ನೋದು ಇದ್ದೇ ಇರುತ್ತೆ ಎಲ್ಲರಿಗೂ. ಹಾಗಾಗಿ ಸಪೋರ್ಟ್ ಮಾಡ್ತಿಲ್ವಲ್ಲ ಈ ಕುಜ. ಒಂಬತ್ತನೇ ಮನೆಯಲ್ಲಿ ಇದ್ದರೂ ಈ ಶತ್ರುಸ್ಥಾನ ಅಲ್ವಾ, ಹಾಗಾಗಿ ಈ ತಿಂಗಳು ನೀವು ಮುಂದಕ್ಕೆ ಹಾಕುವಂಥದ್ದು ಉತ್ತಮ ಈ ದಿನ ಅಂತ ಅಲ್ಲ.
ನಿರ್ಧರಿಸುತ್ತಾರೆ.
ಹಾಗಾಗಿ ನಿಮ್ಮ ದೇಹದಲ್ಲಿ ಈ ಮಾಂಸಖಂಡಗಳ ಒಂದು ಶಕ್ತಿ ಅನ್ನೋದು ಕುಗ್ಗುತ್ತೆ, ಹುಮ್ಮಸ್ಸು ಅನ್ನೋದು ಇರಲ್ಲ, ಸೋಮಾರಿತನ ಅನ್ನೋದು ಆವರಿಸ್ಕೊಂಡಿರುತ್ತೆ. ಈ ವೃಶ್ಚಿಕ ರಾಶಿ ನಿಮಗೇನು ಒಳ್ಳೆಯದೆಂದು ಅನಿಸುತ್ತೆ ನಿಮಗೆ ಮಾತ್ರ ಗೊತ್ತು. ಅದರಿಂದ ದೃಢವಾಗಿರಬೇಕು ನೀವು, ನಿಮ್ಮ ಮನಸ್ಸು ಮತ್ತು ಧೈರ್ಯಶಾಲಿಗಳು ಆದಷ್ಟು ನೀವು. ಎಲ್ಲ ಕೆಲಸದಲ್ಲೂ ಸ್ವಲ್ಪ ನೀವು ಹಿಂದೇಟಾಗ್ತೀರ, ಹಾಗಾಗಿ ಅಭಿವೃದ್ಧಿ ಅನ್ನೋದು ಸ್ವಲ್ಪ ಕಡಿಮೆಯಾಗುತ್ತೆ. ಹಾಗಾಗಿ ನೀವು ಏನು ಶುರು ಮಾಡೋಕ್ಕೆ ಹೋಗಬೇಡಿ. ಈ ನೂತನ ವಾಹನದ ಯೋಗ ಬೇಡ. ಹಾಗಾಗಿ ಈ ಶುಕ್ರ ಮತ್ತು ಕುಜ ಎರಡು ಚೆನ್ನಾಗಿಲ್ಲ. ಆದಷ್ಟು ನೀವು ಆಧ್ಯಾತ್ಮದ ಕಡೆ ಗಮನವನ್ನು ಹರಿಸಬೇಕಾಗುತ್ತೆ. ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿಕೊಂಡು ಈ ಅಮ್ಮನವರ ದರ್ಶನ ಮಾಡಿಕೊಂಡು ಬರೋದು ಬಹಳನೇ ಒಳ್ಳೆಯದು. ಹದಿನೈದನೇ ತಾರೀಕು ಬುಧ ಅಂದರೆ ನೋಡಿ ಎಂಟನೇ ಮನೆಗೆ ಸ್ವಕ್ಷೇತ್ರಕ್ಕೆ ಬಂದು ಬಿಡ್ತಾ ಇದ್ದಾರೆ. ಅಷ್ಟಮಾಧಿಪತಿ ಅಷ್ಟಮದಲ್ಲಿ ಇರ್ತಾರೆ. ಮತ್ತು ಈ ಪೂರ್ವ ಪುಣ್ಯ ಸ್ಥಾನಕ್ಕೂ ಅಧಿಪತಿ. ಹಾಗಾಗಿ ನಿಮಗೆ ಈ ಕೋರ್ಟ್ ಕಚೇರಿ ವಿಚಾರಗಳಲ್ಲಿ ಜಯ ಪ್ರಾಪ್ತಿಯಾಗುತ್ತೆ, ಅದೃಷ್ಟ ಅನ್ನೋದು ಉತ್ಪತ್ತಿಯಾಗುತ್ತೆ. ಹೊಸ ಹೊಸ ವ್ಯಾಪಾರಗಳು ಮಾಡ್ತಾ ಇರೋರು ಖಂಡಿತವಾಗಲೂ ನಿಮಗೆ ಸಪೋರ್ಟ್ ಅನ್ನೋದು ಸಿಗುತ್ತೆ. ಆದರೆ ಈ ತಿಂಗಳು ಹೊಸ ವ್ಯಾಪಾರ ಶುರು ಮಾಡಬೇಡಿ. ಹಿಂದಿನ ತಿಂಗಳು ಈ ತಿಂಗಳು ಸ್ವಲ್ಪ ಮುಂದೆ ಹಾಕಿ. ಹಾಗಾಗಿ ನೀವು ಈ ಬುಧ ಬಂದು ಉಚ್ಚ ಸ್ಥಾನದಲ್ಲಿ ಇರ್ತಾರೆ. ಅಂದರೆ ವರ್ಷಕ್ಕೊಮ್ಮೆ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ದಿನ ಮಾತ್ರ ಉಚ್ಚ ಸ್ಥಾನದಲ್ಲಿ ಬುಧ ಇರೋದು. ಆ ಟೈಮ್ ಈಗ ನಿಮಗೆ ಸಿಗ್ತಾ ಇದೆ. ಯಾವಾಗ ಹದಿನೈದನೇ ತಾರೀಕು ಸೆಪ್ಟೆಂಬರಿಂದ ನಿಮಗೆ ಬರ್ತಾ ಇದೆ ಈ ಹೊಸ ವ್ಯಾಪಾರ ಏನು ಮಾಡಬೇಕು ಅಂತ ಅಂದರೆ ಇಪ್ಪತ್ತೆರಡನೇ ತಾರೀಕಿನ ನಂತರ ನೀವು ಶುರು ಮಾಡಿ, ಖಂಡಿತವಾಗಿಯೂ ಚೆನ್ನಾಗಿರ್ತೀರ. ಕಾರಣ ಈ ಬುಧ ತುಂಬ ಸ್ಟ್ರಾಂಗ್ ಅಲ್ವಾ. ಬುಧನ ಜೊತೆಗೆ ಸೂರ್ಯನು ಬರ್ತಾರೆ ಹದಿನೇಳನೇ ತಾರೀಕು. ಬುಧಾದಿತ್ಯ ಯೋಗ ನೀವು ನೋಡಬೇಕಾಗುತ್ತೆ. ಮತ್ತು ಇಲ್ಲಿ ಹದಿನೇಳನೇ ತಾರೀಕಿನ ನಂತರ ಇಪ್ಪತ್ತೆರಡನೇ ತಾರೀಕು ನವರಾತ್ರಿ ಆರಂಭ ಆದಮೇಲೆ ಬಿಸ್ನೆಸ್ ಅನ್ನೋದು ಶುರು ಮಾಡಿ. ಅಲ್ಲಿಯವರೆಗೂ ಈ ಬಿಸ್ನೆಸ್ ಬೇಡ. ನೀವು ಮನೆ ಕಟ್ಟೋದಿರಲಿ, ಮನೆ ತಗೊಳ್ಳೋದಿರಲಿ, ಸೈಟು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಿರಲಿ, ಅಥವಾ ಈ ಬಂಗಾರ ಕೊಳ್ಳೋದಿರಲಿ, ಏನೇ ಒಂದು ಶುಭ ಕಾರ್ಯಗಳು ಮಾಡಬೇಕು ಅಂತ ಅಂದ್ರೂ ನೀವು ಈ ಇಪ್ಪತ್ತೆರಡು ಸೆಪ್ಟೆಂಬರ್ ತಾರೀಕಿನ ನಂತರ ನೀವು ಮಾಡ್ಕೊಳ್ಳಿ. ಯಾಕೆಂದರೆ ರಿಸ್ಕ್ ಅನ್ನೋದು ತೊಗೋಬಾರ್ದು ಜೀವನದಲ್ಲಿ, ಪ್ರಾಬ್ಲಮ್ ಅನ್ನೋದು ಮಾಡ್ಕೋಬೇಡಿ. ಯಾವ ಥರ ಸಿಚುಯೇಷನ್ ಇರುತ್ತೆ ನೋಡಿಕೊಂಡು ನೆಗೆಟಿವ್ ಡಿಮ್ಯಾಂಡ್ ಮಾಡೋಕ್ಕೆ ಶುರುವಾಗಿ ಬಿಡುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಕೂಡ ನೀವು ಸ್ವಲ್ಪ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಥಿಂಕ್ ಮಾಡಿ. ಈ ರಾಹು ಜಯಂತಿ ಕೂಡ ಬರ್ತಾ ಇದೆ ಏಳನೇ ತಾರೀಕು. ಇದನ್ನು ನೀವು ಮಿಸ್ ಮಾಡ್ಕೋತೀರಾ. ಏಳನೇ ತಾರೀಕು ರಾಹು ಜಯಂತಿ ಬಹಳ ವಿಶೇಷವಾದಂತಹ ದಿನ. ಅವತ್ತು ಯಾವುದೇ ದೇವಸ್ಥಾನಗಳಲ್ಲಿ ನವಗ್ರಹಗಳು ಇತ್ತೋ ಆ ದೇವಸ್ಥಾನಕ್ಕೆ ಹೋಗಿ ನವಗ್ರಹಗಳಲ್ಲಿ ಕುಬೇರ ಮೂಲೆಯಲ್ಲಿ ಇರುವಂಥದ್ದು ಅಥವಾ ನವಗ್ರಹಗಳಲ್ಲಿ ನೈಋತ್ಯ ಮೂಲೆಯಲ್ಲಿ ಇರತಕ್ಕಂತಹ ಗ್ರಹವನ್ನು ರಾಹು ಅಂತ ನಾವು ಕರಿತೀವಿ. ಈ ರಾಹು ಗ್ರಹಕ್ಕೆ ಪೂಜೆ, ಅರ್ಚನೆ, ಅಭಿಷೇಕ ಏನೋ ಶಕ್ತಿ ಇದೆಯೋ ಅದನ್ನು ನೀವು ಮಾಡಿಸಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದರಿಂದ ಖಂಡಿತವಾಗಿಯೂ ನಿಮಗೆ ಬಹಳ ಉತ್ತಮವಾದ ಫಲ ಅನ್ನೋದು ಸಿಗುತ್ತೆ. ಈ ರಾಹು ಜಯಂತಿ ದಿನ ರಾಹುನ ಆರಾಧನೆ ಮಾಡೋದ್ರಿಂದ ನಿಮ್ಮ ದೇಹಕ್ಕೆ ಆಗುವಂತಹ ತೊಂದರೆಗಳನ್ನು ದೂರ ಮಾಡ್ತಾನೆ. ಅದಂತೂ ಬಹಳ ಕ್ಲಿಯರಾಗಿ ನಾವು ನಿಮಗೆ ಹೇಳ್ಬಹುದು. ಏನಪ್ಪ ಅಂತ ಅಂದರೆ ಆರನೇ ತಾರೀಕು ಅನಂತ ಪದ್ಮನಾಭ ಸ್ವಾಮಿ ವ್ರತ ಇದೆ. ಅನಂತ ಪದ್ಮನಾಭ ಸ್ವಾಮಿ ವ್ರತ ಸುಮಾರು ಜನ ಮಾಡ್ತಾರೆ. ನಿಮಗೇನಾದರೂ ಪದ್ಧತಿ ಇತ್ತು ಅಂತ ಅಂದರೆ ಖಂಡಿತ ಮಾಡಿ. ಅದಂತೂ ನಾವು ಕ್ಲಿಯರಾಗಿ ಹೇಳಬಹುದು. ಯಾಕೆ ಅಂದರೆ ತುಂಬಾ ಒಳ್ಳೆಯದು. ಅನಂತ ಪದ್ಮನಾಭ ವಿಷ್ಣು ಮತ್ತು ಲಕ್ಷ್ಮಿಯ ಆರಾಧನೆ ಮಾಡುವಂತಹ ಒಂದು ಬಹಳ ಉತ್ತಮವಾಗಿರತಕ್ಕಂತಹ ಒಂದು ದಿನ. ಇನ್ನು ಎಂಟನೇ ತಾರೀಕು ಮಾಲಯ ಅಮಾವಾಸ್ಯೆ, ಅಂದರೆ ಮಹಾಲಯ ಪಕ್ಷ ಆರಂಭ ಆಗುತ್ತೆ. ಈ ಮಹಾಲಯ ಪಕ್ಷ ಆರಂಭ ಆಯಿತು ಅಂತ ಅಂದರೆ ಅಲ್ಲಿಂದ ಹದಿನೈದು ದಿನ ಯಾವುದು ಶುಭ ಕಾರ್ಯ ಅನ್ನೋದು ಇಲ್ಲ. ಇಪ್ಪತ್ತೊಂದನೇ ತಾರೀಕಿನ ತನಕ ಮಹಾಲಯ ಅಮಾವಾಸ್ಯೆ. ಈ ಒಂದು ಹದಿನೈದು ದಿನಗಳಲ್ಲಿ ಯಾವತ್ತು ಬೇಕಾದರೂ ಕೂಡ ನೀವು ಹಿರಿಯರಿಗೆ ಪೂಜೆ ಮಾಡಬಹುದು. ಈ ಪಿಂಡ ಪ್ರದಾನ ನೀವು ಮಾಡಬಹುದು. ಅಂದರೆ ಈ ಸ್ವಯಂಪಾಕ ದಾನ, ಶ್ರಾದ್ದ ದಾನಗಳು ಇತ್ಯಾದಿ ಈ ಬೇಕಾದರೂ ನೀವು ಮಾಡ್ಕೋಬಹುದು. ಸುಮಾರು ಈ ಅಮಾವಾಸ್ಯೆ ದಿನಾನೇ ಮಾಡೋಣ ಅಂತ ಅನ್ಕೋತಾರೆ ತುಂಬ ಜನ. ಯಾವಾಗ ಬೇಕಾದರೂ ಈ ಹದಿನೈದು ದಿನಗಳಲ್ಲಿ ನೀವು ಮಾಡಬಹುದು, ತೊಂದರೆಯೇ ಇಲ್ಲ. ಇಪ್ಪತ್ತೆರಡನೇ ತಾರೀಕು ನವರಾತ್ರಿ ಪ್ರಾರಂಭ ಆಗುತ್ತೆ. ಅದಾದ ಮೇಲೆ ಇಪ್ಪತ್ತೊಂಬತ್ತನೇ ತಾರೀಕು ಸರಸ್ವತಿ ಪೂಜೆ ಇರುತ್ತೆ. ಮೂವತ್ತನೇ ತಾರೀಕು ದುರ್ಗಾಷ್ಟಮಿ ಇರುತ್ತೆ. ಇಷ್ಟು ಕೂಡ ಈ ತಿಂಗಳು ವಿಶೇಷ ಅನ್ನೋದು ಇರುತ್ತೆ.
ಈ ಕುಂಭರಾಶಿಯವರು ಆದಷ್ಟು ಆಧ್ಯಾತ್ಮಿಕ ಚಿಂತನೆ ಅನ್ನೋದು ಅವರು ತುಂಬಾ ಮಾಡ್ತಾರೆ ಮತ್ತು ಈ ದೈವ ಭಕ್ತಿ ಅನ್ನೋದು ತುಂಬಾ ಹೆಚ್ಚಾಗಿ ಇರುತ್ತೆ. ದೈವ ಭಕ್ತಿ ಅಂದರೆ ಅದ್ಭುತವಾಗಿರುವಂತಹ ಒಂದು ದೈವ ಪೂಜೆ ಮಾಡೋದಕ್ಕೆ ಇವರು ಕುತ್ಕೊಂಡ್ರೆ, ಒಂದು ವ್ರತ ಅನ್ನೋದು ಮಾಡೋಕ್ಕೆ ಕುತ್ಕೊಂಡ್ರೆ ಕೆಲವು ಜನಗಳು ಏನೋ ಒಂದು ನಾಮಕಾವಸ್ಥೆಗೆ ಮಾಡ್ತಾ ಮಾಡಿ ಮುಗಿಸ್ತಾರೆ. ಆದರೆ ಕುಂಭರಾಶಿಯವರು ಹಾಗಲ್ಲ. ಒಂದು ಅದಕ್ಕೆ ಒಂದು ತುಂಬ ಒಳ್ಳೆಯ ಮನಸ್ಸಿನಿಂದ ಅವರು ಒಂದು ಹತ್ತು ನಿಮಿಷ ಆಗಲಿ, ಐದೇ ನಿಮಿಷ ಆಗಲಿ ತುಂಬ ಚೆನ್ನಾಗಿ ಆಧ್ಯಾತ್ಮಿಕ ಅನ್ನೋದು ಮಾಡ್ತಾರೆ ಇವರು. ಹಾಗಾಗಿ ಈ ವ್ಯಕ್ತಿಗಳು ಅದರಲ್ಲಿ ಪೂರ್ತಿಯಾಗಿ ಲೀನವಾಗಿ ಆಗೋಗ್ತಾರೆ. ಗಂಟೆಗಳೇ ಆಗ್ಬೋದು ಅಲ್ವಾ, ಅಷ್ಟು ಚೆನ್ನಾಗಿ ಎರಡು ಗಂಟೆ ಆಗ್ಬೋದು, ಮೂರು ಗಂಟೆ ಆಗ್ಬೋದು, ಈ ರೀತಿ ಅವರು ಪೂಜೆಯನ್ನು ಮಾಡಿ ಕೊನೆಯವರೆಗೂ ನಿಷ್ಠೆಯಿಂದ ಶ್ರದ್ಧೆಯಿಂದ ಭಗವಂತನ ಮೇಲೆ ಮನಸ್ಸನ್ನು ಕೇಂದ್ರೀಕರವಾಗಿ ಮಾಡ್ತಾರೆ. ಮತ್ತು ಪೂಜೆ ವ್ರತಗಳು ಮಾಡ್ತಾನೆ ಇರ್ತಾರೆ. ಅಂದರೆ ಇವರು ಪರ್ಟಿಕ್ಯುಲರ್ ಆಗಿ ಅದೃಷ್ಟವಂತರು ಕುಟುಂಬಕ್ಕೆ ಅಂತಲೇ ಹೇಳ್ಬಹುದು. ಯಾಕೆ ಅಂದರೆ ಅದೃಷ್ಟ ಅನ್ನೋದು ಇವರಿಂದ ಬರ್ತಾ ಇರುತ್ತೆ ಮನೆಯಲ್ಲಿ. ಭಗವಂತನ ಆಶೀರ್ವಾದ ಅನ್ನೋದು ನಿಮ್ಮ ಮೇಲೆ ಇದ್ದರೆ ಸದಾ ನಿಮಗೆ ಎಲ್ಲ ಕೆಲಸದಲ್ಲೂ, ಒಂದು ವಿದ್ಯೆಯಲ್ಲಾಗಲಿ, ಉದ್ಯೋಗದಲ್ಲೇ ಆಗಲಿ, ವ್ಯಾಪಾರದಲ್ಲೇ ಆಗಲಿ, ಯಾವುದರಲ್ಲೇ ಆಗಲಿ, ಯಾವುದೇ ಸಮಸ್ಯೆಗಳು ಅನ್ನೋದು ನಿಮಗೆ ಬರೋದೇ ಇಲ್ಲ. ಕೇವಲ ಶುಭ ಕಾರ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಮಾತ್ರ ಕಾಣ್ತಾ ಇರೋದ್ರಿಂದ ಇದಕ್ಕೆ ನೀವು ಆದಷ್ಟು ಪರಿಹಾರ ಅನ್ನೋದು ನೋಡಬೇಕು. ಆದಷ್ಟು ನೀವು ಆಧ್ಯಾತ್ಮಿಕದ ಕಡೆ ಗಮನವನ್ನು ಹರಿಸಬೇಕಾಗುತ್ತೆ. ಮತ್ತು ಆದಷ್ಟು ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ನೀವು ಎಳ್ಳು ಬತ್ತಿಗಳನ್ನು ಹಚ್ಚಿ ಬರೋದ್ರಿಂದ, ಎಳ್ಳಿನಿಂದ ಮಾಡಿದ ಸಿಹಿ ಪದಾರ್ಥಗಳನ್ನು ನೀವು ಈ ಭಕ್ತರಿಗೆ ಕೊಡೋದ್ರಿಂದ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ, ಅದೃಷ್ಟ, ಏಳಿಗೆ ಅನ್ನೋದು ಕಾಣ್ತೀರಾ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆದಷ್ಟು ನಿಷ್ಠೆಯಿಂದ ಪ್ರತಿ ಶನಿವಾರ ಈ ರಾಹುವಿಗೆ ಸಂಬಂಧಪಟ್ಟಂತಹ ಗ್ರಹ ದಾನ, ಜಪ ತಪ ಇತ್ಯಾದಿ ನೀವು ಈ ವಿಷಯಗಳ ಮುಖಾಂತರ ನೀವು ಮಾಡ್ಕೋಬೇಕಾಗುತ್ತೆ. ಆದಷ್ಟು ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ನೀವು ಹೂ, ಹಣ್ಣು ಎಲ್ಲ, ಕಾಯಿ ಎಲ್ಲ ತೊಗೊಂಡೋಗಿ ಪೂಜೆ ಮಾಡಿಸಿ ಅಭಿವೃದ್ಧಿ ಅನ್ನೋದು ಕಾಣ್ತೀರಾ.
ಈ ವಿಡಿಯೋನ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹರಿನಾರಾಯಣ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಎಲ್ಲರಿಗೂ ಸಹ ಧನ್ಯವಾದಗಳು.